ಅತ್ತೆ, ನೀವು ಎತ್ಕೊಂಡು ಇವ್ರ ಕೈಲಿ ಕೊಡ್ತೀರಾ ಅಂತ ಅನ್ಕೊಂಡಿದ್ರೆ ನಾನು ನಿಮ್ಮ ಕೈಲಿ ಕೊಡ್ತಾನೆ ಇರಲಿಲ್ಲ ಮಗುನ. ನನ್ನ ಮಗು ಮುಖ ಯಾರು ನೋಡಬಾರ್ದು, ಯಾರು ಮುಟ್ಟಬಾರ್ದು ಅಂತ ಅನ್ಕೊಂಡಿದ್ನ, ಅವ್ರ ಕೈಲೇ ತಂದ್ಕೊಟ್ಟಿದ್ದೀರಲ್ಲ ಅತ್ತೆ, ಇದು ಸರಿನಾ ಅತ್ತೆ? ನಾನು ಎಷ್ಟು ನಂಬಿಕೆಯಿಂದ ನನ್ನ ಮಗು ನಿಮ್ಮ ಕೈಲಿ ಕೊಟ್ಬಿಟ್ಟು ಹೋದ್ನಿ, ನೀವು ಮಾಡಿದ ಕೆಲಸ ಸರಿನಾ? ಸಂಗೀತಮ್ಮ, ನೀನು ತಪ್ಪು ತಿಳ್ಕೊಂತ ಇದ್ದೀನಮ್ಮ, ತಪ್ಪು ತಿಳ್ಕೊಂತ ಇದೀಯಾ. ಯಾವತ್ತು ಅಪ್ಪನ್ಕ ಮಗುನ್ಕ ತಪ್ಪೋಗಲ್ಲ. ಇವತ್ತೇನೋ ನೀನು ಎಳೆ ಮಗು, ಮಗುನ್ ಕಿತ್ಕೊಂಡು ಬರ್ಬೋದು. ನಾಳೆ ಬೆಳಗ್ಗೆ ಅವ್ನಿಗೆ ಬುದ್ಧಿ ಬಂದ್ಮೇಲೆ ಅವ್ರ ಅಪ್ಪನ ಹತ್ರ ಬರಲ್ಲ ಅನ್ನೋದೇನಮ್ಮ ಗ್ಯಾರಂಟಿ? ಹಾಂ, ಏನು ಗ್ಯಾರಂಟಿ? ಬಂದೇ ಬರ್ತಾನೆ ಒಂದಲ್ಲ ಒಂದ್ ದಿವಸ ನಮ್ಮ ಅಪ್ಪನ ಅವನೇ ಅಂತ. ಎಷ್ಟು ದೂರದಾಗ ನೀನು ಕರ್ಕೊಂಡೋಗಿ ಮುಚ್ಚಿಕ್ಕು, ಇಲ್ಲ ಪೆಟ್ಟಕ್ಕೆ ಹಾಕಿ ಬೀಗ ಹಾಕಿಕ್ಕು, ಮಗು ಬಂದೇ ಬರ್ತಾನೆ ಅವ್ರ ಅಪ್ಪನವನೇ ಅಂತ. ನೀನು ತಪ್ಪು ತಿಳ್ಕೊಂಡಿದ್ಯಮ್ಮ? ಇಲ್ಲ ಅತ್ತೆ, ಯಾವುದೇ ಕಾರಣಕ್ಕೂ ನನ್ನ ಮಗನಿಗೆ ಅಪ್ಪನವನೇ ಅಂತ ಹೇಳೋದೇ ಇಲ್ಲ. ನಿಮ್ಮ ಅಪ್ಪನ ಸತ್ತೋಗೋನೆ ಅಂತ ಹೇಳ್ತೀನಿ. ಹಂಗೆಲ್ಲ ಮಾತಾಡ್ಬಾರ್ದಮ್ಮ, ಹಂಗೆಲ್ಲ ಮಾತಾಡ್ಬಾರ್ದು, ತಪ್ಪು ತಪ್ಪು, ಹಂಗೆಲ್ಲ ಮಾತಾಡ್ಕೊಡ್ದು. ಇಲ್ಲ ಅತ್ತೆ, ಅವ್ರ ಅಪ್ಪನ ಬದುಕವನೆ ಅಂತ ಹೇಳಿದ್ರೆ ತಾನೇ ಅವ್ನು ಬರೋದು. ಹಾ, ಸತ್ತೋಗೋನಂತಾನೆ ಹೇಳ್ತೀನಿ. ನನ್ನ ಮಗನಿಗೆ ಒಂದ್ ಸ್ವಲ್ಪ ಬುದ್ಧಿ ಬಂದಿದ ತಕ್ಷಣ ನಾನೇ ಇಲ್ಲಿ ಇಕ್ಕಂತೀನ? ನನ್ನ ಮಗನ ಎಲ್ಲಾದ್ರೂ ದೂರ ಬಿಟ್ಟು ಓದಿಸ್ತೀನತ್ತೆ, ಇಲ್ಲಿ ಮಾತ್ರ ಇಕ್ಕಣಲ್ಲ ನಾನು. ನನ್ನ ಮಗನ ಯಾವ ಕಾಲಕ್ಕೆ ನಾನು ಇಲ್ಲಿ ಇಕ್ಕಂಬೇಕು? ಇಂಥ ಕಚಡ ಜನಗಳ ಜೊತೆ ಸೇರ್ಬಿಟ್ಟು ಕೆಟ್ಟೋಗ್ಬಿಡ್ತಾನೆ. ಕೊಲೆ ಮಾಡೋದು, ಕಳ್ತನ ಮಾಡೋದು, ಸುಲಿಗೆ ಮಾಡೋದು, ಇವ್ರ ಬುದ್ಧಿನ ಅವನು ಕಲ್ಕಂತಾನೆ.
ಇಲ್ಲ ಸಂಗೀತ, ನಾನು ತಪ್ಪು ಮಾಡಿದ್ದೀನಿ, ಒಪ್ಕೊಂತೀನಿ. ಆದರೆ ಇವಾಗ ತಿದ್ಕೊಂಡು ಬದುಕಕ್ಕೊಂದು ಅವಕಾಶ ಕೊಡು ಸಂಗೀತ. ನೀ ಕಾಲ್ಗಾದರೂ ಬೀಳ್ತೀನಿ ಸಂಗೀತ, ನನಗೊಂದೇ ಒಂದು ಅವಕಾಶ ಕೊಡು ಸಂಗೀತ.
ನಿನ್ನ ಹೆಸರು ನನ್ನ ಬಾಯೊಳಗೆ ಬಂದೈತಂದ್ರೆ ನಿನ್ನ ನಾಲ್ಗೆ ಕಟ್ ಮಾಡ್ಬಿಡ್ತೀನಿ, ಮಾತಾಡಕ್ಕೆ ಹಾಕ್ಬಿಡ್ದು. ಅನ್ಭೋಗ್ಸು ಮುಂಡ ಮಗನೇ, ಅನ್ಭೋಗ್ಸು ಅನ್ಭೋಗ್ಸು. ನಿನ್ ಆಗ್ಬೇಕಾಗಿರೋದೇ ಇದೆಲ್ಲನೂ. ಮೆಚ್ಚಿ ಮೆಚ್ಚಿ ಮದ್ವೆ ಮಾಡ್ಕೊಂಬಂದಲ್ಲ, ಉಗಿಸ್ಕೊ. ನಡ್ಬೀದಕ್ಕೆ ಯಾಕೆ ಸುಗಿತಾವಳೆ, ಉಗಿಸ್ಕೊ. ನೀನು ಒಟ್ಟು ಹೋಗ. ಬೇಕಾಗಿತ್ತ ಇದೆಲ್ಲ ನಿಂಕ? ಬೇಕಾಗಿತ್ತೇನಾ? ಅತ್ತೆ, ನನ್ನ ಮಗು ನೀಸ್ಕೊಂಬಂದ್ರೆ ಕೊಡಪ್ಪ ರಾಜಪ್ಪ, ಕೊಡು. ನೀನೇನ್ ದಿಗ್ಬಿ ಬೇಡ, ಕೊಡು. ಸಂಗೀತ 300 ಹೇಳಿ, ಒಂದಲ್ಲ ಒಂದ್ ದಿವಸ ನಿನ್ನ ಮಗ ನಿನ್ನ ಹತ್ರಕ್ಕೆ ಬಂದೇ ಬರ್ತಾನೆ ಅಪ್ಪ ಅಂತ. ಕೊಡು ಮಗುನ್ ಕೊಡಪ್ಪ. ಕತ್ತು ನೋಯ್ತದಪ್ಪ, ನೋಯ್ತದೆ. ಏನ್ ಹಂಗೆ ಕತ್ತೆತ್ತಿ ನೋಡ್ತಾ ಇದೀಯ ನಿಮ್ಮ ಅಪ್ಪನ್ನ? ಹಾ, ಕತ್ತು ನೋಯ್ತದೆ. ನಡಿ ಅಮ್ಮನ ಹತ್ರಕ್ಕೆ ನಡಿ. ಆದಿ ಹೊಡಿತಿ ಇವಾಗ ನಿನ್ ಚೆನ್ನಾಗೆ. ಏನ್ ಕೆಲಸ ಮಾಡ್ತಾ ಇರೋದು ನೀನು? ನೆಲಕ್ ಬೀಳ್ತೀಯೋ? ಬೀಳ್ತೀಯ ಇವಾಗ, ಬೀಳಿಸ್ತೀನಿ ಕೆಳಕ್ಕೆ. ಯಾರೋ ಅವನ ಹತ್ರಕ್ಕೆ ಹೋಗು ಅಂತ ಹೇಳಿದ್ ನಿಂಗೆ? ಹಾ, ಬೇಕಾ ವದ ನಿಂಗೆ? ನಡಿ ಮನೆಗೆ ನಡಿ, ನಿಂಗೆ ಐತೆ ಗ್ರಾಚಾರ. ಸಂಗೀತ ಬಾಮ್ಮ ಹೋಗೋಣ.
ಅತ್ತೆ ಚೆನ್ನಾಗಿದ್ದೀರಾ?
ಯಾವ ಅತ್ತೆನಪ್ಪ ನಾನು ನಿಂಕ? ಯಾವತ್ತೆ? ಹಾ, ಯಾವ ಅತ್ತೆನೂ ಇಲ್ಲ, ಯಾರೂ ಇಲ್ಲ. ಏನಕ್ಕೆ ಬೇಕಪ್ಪ ನಿಮ್ಮಂಥವ್ರ ಸಂಬಂಧಗಳು? ಪ್ರಾಣಿಗಳು ತೆಗಿಯೋಕ್ಕೂ ರೋಸರಲ್ಲ ನೀವು. ಹಾ, ಅಮ್ಮ, ದ್ಯಾಮತ್ತಕ್ಕ ಮಗುನತ್ಕ ಅಂತ ಕೊಟ್ರೆ ತಗೊಂಬಂದು ಇವ್ರ ಕೈಲಿ ಕೊಟ್ಟವರಮ್ಮ. ಸರಿನಾ ಅಮ್ಮ? ದ್ಯಾಮತ್ತ ಮೇಲೆ ನಾನು ಎಷ್ಟು ನಂಬಿಕೆ ಇಟ್ಕೊಂಡಿದ್ನಿ. ಕೊಟ್ರೆ ಏನಂತ ನಡಿ, ಏನೂ ಆಗಲ್ಲ. ನೋಡಿ, ಹೊಟ್ಟೆ ಉರ್ಕೊಬೇಕು. ನಡಿ, ಮಗುನ ಎತ್ಕೊಂಡು ನಡಿ. ಎಡೆಮ್ಮ ದಮ್ಮ ಸಿಂಚು ಅಲ್ಲಮ್ಮ, ಅದೇನೋ ಏನೋ ಕೇಸ್ ಬಂದೈತೆ ಅಂತ ಅಂದ್ಬಿಟ್ಟು ಫೋನ್ ಮಾಡಿದ್ರು, ಅದಕ್ಕೆ ಅರ್ಜೆಂಟಾಗಿ ಹೊರಟ್ಬಿಟ್ಲು. ನಡಿ, ಮನ್ಕೋಗ ನಡಿ, ಸಾಕು. ನಾಳೆ ಅವಳು ಬಂದ್ಮೇಲೆ ಸಾಯಂಕಾಲ ಹೊತ್ತು ಬರೋಣ ನಡಿ. ನಾಳೆ ಮಗುನ ಎತ್ಕೊಂಬರ್ಬೇಡ, ನಿಮ್ಮ ಅಪ್ಪನ ಹತ್ರ ಬಿಟ್ಬಿಟ್ಟು ನಾವೇ ಬರೋಣ. ಹ್ಞೂನಮ್ಮ, ಮಗುನ ಎತ್ಕೊಂಬರ್ಕೂಡ್ದು, ಯಾರ ದೃಷ್ಟಿ ಬಿದ್ದಿತೈತೋ ಏನೋ. ಥೂ, ಕೆಟ್ಟ ಜನಗಳು, ರಷ್ಟು ದೃಷ್ಟಿ ತೆಗ್ದಕ್ಕಮ್ಮ ಮಗುಕ. ಹ್ಞೂ ನಡಿ, ತೆಗ್ದಕ್ತಿ ನಡಿ. ನಾಸೀರ್, ನಾಸೀರ್. ಹಾಂ ಬಂದೆ ಮೇಡಮ್. ಏನು ನಾಸೀರ್ ಅರ್ಜೆಂಟಾಗಿ ಬರೋಕ್ಕೆ ಕೇಳಿದ್ರಲ್ಲ? ಹಾಂ, ಇವತ್ತು ಸಂಡೇ, ನಾನು ಆರಾಮಾಗಿರೋಣ ಅಂತ ಅಂದ್ಕೊಂಡ್ರೆ ನೀವೇನು ಪದೇ ಪದೇ ಫೋನ್ ಮಾಡ್ತಾಯಿದ್ರಿ. ನಾನು ನಮ್ಮಕ್ಕ ಎಲೆಕ್ಷನ್ ನಿಂತ್ಕೊಂಡಿದ್ದಾರೆ ಮಂಡಲ್ ಪಂಚಾಯತಿಗೆ, ಅವ್ರ ಜೊತೆ ಕ್ಯಾನ್ವಾಸ್ ಮಾಡ್ತಿದ್ದೆ. ಮೇಡಮ್, ಕ್ಯಾನ್ವಾಸ್ ಮಾಡೋದು ನೀವು ತಪ್ಪಲ್ವಾ? ಹೋಗ್ಬಾರ್ದಲ್ವಾ ನೀವು ಜಾಬಲ್ಲಿರೋ ಕ್ಯಾನ್ವಾಸ್ ಮಾಡೋಕ್ಕೆ? ತಪ್ಪೇ, ಬಟ್ ನಾನು ಅವಳ ಜೊತೆ ಸುಮ್ಮನೆ ಇದ್ದೆ ಅಷ್ಟೇ, ಸೆಕ್ಯೂರಿಟಿ ಥರ. ಏನು ನಾಸೀರ್ ಬರೋಕ್ಕೆ ಕೇಳಿದ್ ನೀವು? ಮೇಡಮ್, ಅವ್ರು ಯಾರೋ ತುಂಬ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಹಂಗಾಗಿ ನಿಮಗೆ ಕಾಲ್ ಮಾಡಬೇಕಾಗಿತ್ತು ಮೇಡಮ್. ಹೌದಾ? ಅದ್ಯಾರೋ ಕರೀರಿ. ಬನ್ನಿ ಮೇಡಮ್, ಕರೀತಾ ಇದ್ದಾರೆ.
ಮೇಡಮ್ ನಮಸ್ಕಾರ ಮೇಡಮ್.
ಹಾಂ ನಮಸ್ಕಾರ. ಏನು ವಿಷಯ ಹೇಳಿ?
ಮೇಡಮ್, ನನ್ನ ಮಗಳು ಮಿಸ್ ಆಗಿದ್ದಾಳೆ ಮೇಡಮ್.
ಹೌದಾ? ಎಷ್ಟು ವರ್ಷ ಮಗುಗೆ?
ಮೇಡಮ್, 5 ತುಂಬಿ 6 ವರ್ಷದಲ್ಲಿದೆ ಮೇಡಮ್.
ಹೇಗೆ ಮಿಸ್ ಆದ್ಲು?
ಮೇಡಮ್, ನಾನು ನಿನ್ನೆ ಡ್ಯೂಟಿ ಮುಗಿಸ್ಕೊಂಡು ಬಂದೆ. ಆವಾಗ ಹೊರಗಡೆ ಹೋಗ್ಬೇಕು ರೆಡಿ ಅಂತಂದು ಕರ್ಕೊಂಡೋದೆ. ಮತ್ತು ಅವಳಿಗೆ ಏನು ಬೇಕೋ ಅದೆಲ್ಲ ಕೊಡಿಸ್ದೆ. ನಂಗೊಂದು ಸ್ವಲ್ಪ ಕೆಲಸ ಇತ್ತು ಮೇಡಮ್. ಕಾರಲ್ಲೇ ಕೂತ್ಕೊಂಡಿರಮ್ಮ, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಬರೋಷ್ಟರಲ್ಲಿ ಮಗು ಮಿಸ್ ಆಗಿದೆ ಮೇಡಮ್. ನಿನ್ನೆಯಿಂದ ಹುಡುಕ್ತಾ ಇದ್ದೀನಿ ಮೇಡಮ್, ಸಿಗಲಿಲ್ಲ. ಯಾಕಂದರೆ ಮಿಸ್ಸಿಂಗು ಎಲ್ಲನೂ 24 ಅವರ್ಸ್ ಆಗಬೇಕು ಅಂತ ಹೇಳ್ತಾರಲ್ಲ, ಅದಕ್ಕೆ ನಾನು ಇವಾಗ ಬಂದೆ ಮೇಡಮ್.
ಹೌದಾ? ಮತ್ತೆ ಬೇಗ ಬರಬೇಕಿತ್ತು ತಾನೇ ನೀವು? ಹಾಂ, ರಾತ್ರಿ ಎಲ್ಲ ಮಗು ಎಲ್ಲಿದೆಯೋ ಏನೋ ಅದೊಂದು ಸ್ವಲ್ಪನೂ ಪರಿಜ್ಞಾನ ಇಲ್ವೇನ್ರಿ ನಿಮಗೆ?
ಹೌದು ಮೇಡಮ್, ರಾತ್ರಿ ಎಲ್ಲ ಮಗು ಎಲ್ಲಿದೆಯೋ ಏನೋ ನನಗೇನು ಗೊತ್ತಾಗ್ತಾಯಿಲ್ಲ ಮೇಡಮ್. ತುಂಬಾ ಅಳು ಬರ್ತಾಯಿದೆ ಮೇಡಮ್. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ಮೇಡಮ್, ನನ್ನ ಮಗಳು ಎಲ್ಲಿದ್ದಾಳೋ ನಂಗೆ ಹುಡ್ಕೊಡಿ ಮೇಡಮ್.
ಮಕ್ಕಳನ್ನ ತಾಯಿ ಜೊತೆ ಕರ್ಕೊಂಬರ್ಬೇಕು ಅಂತ ನಿಮ್ಗೆ ಗೊತ್ತಾಗಲ್ವಾ? ಹಾಂ, ಇವಾಗ ಎಲ್ಲಂತ ನೋಡೋದು ನಾವು?
ಅವ್ರ ತಾಯಿ ಇದ್ದಿದ್ರೆ ನಂಗೆ ಇಷ್ಟೊಂದು ರಿಸ್ಕ್ ಇರ್ತಾ ಇರಲಿಲ್ಲ ಮೇಡಮ್.
ತಾಯಿಯಲ್ಲಿ ಏನು ಡೈವರ್ಸ್ ಆಯ್ತಾ ಏನಾದರೂ ಅವ್ರ ತಾಯಿ?
ಇಲ್ಲ ಮೇಡಮ್, ಅವ್ರ ತಾಯಿ ಡೆತ್ ಆಗಿದ್ದಾರೆ.
ಓ ಸಾರಿ ರೀ, ನನಗೆ ಗೊತ್ತಾಗ್ಲಿಲ್ಲ.
It's okay madam, no problem.
Complaint ಎಲ್ಲ ಕೊಟ್ಟಿದ್ದೀರಾ? ಮಗುದ ಫೋಟೋ ಎಲ್ಲ ಕೊಟ್ಟಿದ್ದೀರಾ? ಹಾಂ ಮೇಡಮ್, ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡಿದ್ದೀನಿ, ಫೋಟೋನು ಕೊಟ್ಟಿದ್ದೀರಾ ಮೇಡಮ್. ಎಲ್ಲಿ ಮಗು ಮಿಸ್ ಆಗಿದ್ದು?
ಅಲ್ಲ ಮೇಡಮ್, ಮಗು ಮಿಸ್ ಆಗಿದ್ದು ನಾನು ಒಳಗಡೆ ಹೋಗಿ ಬರೋಷ್ಟರಲ್ಲಿ ಕಾರಿಂದ ಇಳಿದ್ಬಿಟ್ಟಿದ್ದಾಳೆ ಮೇಡಮ್.
ಸರಿ ರೀ, ಸರಿ, ನಾನು ನೋಡ್ತೀನಿ, ನೀವು ಇನ್ನೋಗಿ. ಮಕ್ಕಳನ್ನ ಹೊರಗಡೆ ಕರ್ಕೊಂಬರೋವಾಗ ಎಷ್ಟು ಜಾಗರೂಕತೆಯಿಂದ ಇರಬೇಕು ಅಂತ ನಿಮ್ಗೆ ಗೊತ್ತಾಗಲ್ವಾ? ಹಾಂ.
ಇಲ್ಲ ಮೇಡಮ್, ಯಾವಾಗಲೂ ಕರ್ಕೊಂಬರ್ತಾ ಇದ್ದೆ ನಾನು. ಎಲ್ಲೇ ಅವಳು ಸ್ಕೂಲಿಂದ ಬಂದಿದ್ದ ತಕ್ಷಣ ನಾನು ಹೊರಗಡೆ ಹೋದರೆ ಅವಳನ್ನ ಜೊತೆಯಲ್ಲೇ ಕರ್ಕೊಂಡು ಹೋಗ್ತೀನಿ ಮೇಡಮ್. ಮನೆಯಲ್ಲಿ ಯಾರೂ ಇಲ್ಲ ಮೇಡಮ್ ಅವಳು ನೋಡ್ಕೊಳ್ಳೋಕ್ಕೆ. ಇವತ್ತೇ ಈ ಥರ ಮಾಡಿಬಿಟ್ಟಿದ್ದಾಳೆ ಮೇಡಮ್. ಮೇಡಮ್, ನಾನು ನಿಮ್ಮ ಜೊತೆ ಇರ್ತೀನಿ ಮೇಡಮ್. ಎಲ್ಲಿದ್ದಾಳೆ ಏನೋ ನಾನು ಹುಡ್ಕೋಕೆ ಬರ್ತೀನಿ ಮೇಡಮ್. ಪ್ಲೀಸ್ ಮೇಡಮ್, ಬೇಡ ಅನ್ಬೇಡಿ ಮೇಡಮ್.
ಇಲ್ಲ ರೀ, ಕಂಪ್ಲೇಂಟ್ ಕೊಟ್ಟಿದ್ದೀರಲ್ಲ, ನಾವು ನೋಡ್ಕೊತೀವಿ. ಇನ್ನು ನೀವು ಹೋಗ್ಬೋದು. ಮಗು ಸಿಕ್ಕಿದ ತಕ್ಷಣ ನಾನು ನಿಮಗೆ ಫೋನ್ ಮಾಡ್ತೀನಿ.
ಮೇಡಮ್, ನಾನು ನಿಮ್ಮ ಜೊತೆ ಬರ್ತೀನಿ ಮೇಡಮ್.
ನೀವು ನಮ್ಮ ಜೊತೆ ಬರೋ ಹಂಗಿದ್ದಿದ್ರೆ ಕಂಪ್ಲೇಂಟ್ ಏನಕ್ಕೆ ಕೊಡಬೇಕಿತ್ತು? ನೀವೇ ಹುಡುಕ್ಬೇಕಿತ್ತಲ್ವಾ? ಹೋಗಿ, ಫೋನ್ ನಂಬರ್ ಎಲ್ಲ ಕೊಟ್ಟಿದ್ದೀರಾ? ನಾಸೀರ್ ಬರ್ಕೊಂಡಿದ್ದೀರೇನ್ರಿ? ಹಾಂ ಮೇಡಮ್, ಬರ್ಕೊಂಡಿದ್ದೀನಿ ಫೋನ್ ನಂಬರ್ ಎಲ್ಲ. ಹಾಂ ಸರಿ, ನೀವು ನೋಡ್ಬೋದು.
ಮೇಡಮ್, ಬೇಗ ಹುಡ್ಕೊಡಿ ಮೇಡಮ್.
ಖಂಡಿತ ಹುಡ್ಕೊಡ್ತೀನಿ, ನೀವು ನೋಡಿ.
ನಸೀರ್, ಅವ್ರು ಹೇಳಿದ ಪ್ಲೇಸಲ್ಲಿ ಏನಾದರೂ ಪಾರ್ಕ್ ಏನಾದರೂ ಇದೆಯೇನ್ರಿ? ಇನ್ನೊಂಚೂರು ಮುಂದೆ ಮೇಡಮ್ ಒಂದು ಪಾರ್ಕ್ ಇದೆ. ಅಲ್ಲೇನಾದರೂ ಆಟ ಆಡೋಕ್ಕೆ ಏನಾದರೂ ಹೋಯ್ತಾ ಏನೋ ಮಗು? ಮಕ್ಳೇನಾದರೂ ಇದ್ದರೆ, ಮಕ್ಳಿಗೆ ಮಕ್ಳು ಅಂದರೆ ತುಂಬ ಇಷ್ಟ ಅಲ್ವಾ ಮೇಡಮ್? ಏನಾದರೂ ಆಟ ಆಡೋಕ್ಕೆ ಏನಾದರೂ ಹೋಯ್ತಾ? ಅಲ್ಲೆಲ್ಲ ಒಂದ್ಸರಿ ನೋಡಿದ್ರೆ ಗೊತ್ತಾಗುತ್ತಲ್ವಾ ಮೇಡಮ್? ಅಲ್ಲ, ಸಣ್ಣ ಮಗು ಇನ್ನು, ಇವ್ರಿಗೇನು ಗೊತ್ತಾಗಲ್ವಾ ಅಷ್ಟು ಮಾತ್ರ ಬೇಗ ಬಂದು ಕಂಪ್ಲೇಂಟ್ ಕೊಡಬೇಕು ಅಂತ? ಏನು ಬೇಜವಾಬ್ದಾರಿ ಜನ ಇರ್ತಾರೆ ನಸೀರ್. ಅದು ಬೇರೆ ಆ ಮಗು ತಾಯಿ ಬೇರೆ ಇಲ್ವಂತೆ. ಏನು ಹೇಳ್ತಾರೆ ನೋಡಿ. ಓ ಮೈ ಗಾಡ್, ಮಗು ಏನು ಮಗು, ಹೆಣ್ಣು ಮಗುವ ಅಥವಾ ಗಂಡು ಮಗು ಅಂತ ಕೇಳೋ ಸಹ ಮರ್ತ್ಬಿಟ್ಟೆ ನೋಡಿ ಯಾವುದೋ ಗಾಬರಿಯಲ್ಲಿ. ಹೆಣ್ಮಗು ಮೇಡಮ್, ಹೆಣ್ಮಗು. ಓ, ಹೌದಾ, ಸರಿ ನಾಸಿರ್. ನಾಸಿರ್, ಮತ್ತೆ ನಿಮ್ಮ ಮಿಸ್ಸಸ್ ಅವರು ಬಂದ್ರ ಊರಿಗೆ? ಏ, ಅವಳೆಲ್ಲ ಬರ್ತಾಳೆ ಮೇಡಮ್, ಬರ್ತಾ ಇಲ್ಲ, ನನ್ನನ್ನೇ ಅಲ್ಲಿಗೆ ಬಾ ಅಂತ ಹೇಳ್ತಾ ಇದ್ದಾಳೆ. ಅಲ್ಲಿ ಇಲ್ಲಿ ಕೆಲಸ ಮಾಡಕ್ಕೆ ಹೋಗ್ತಾ ಇದ್ದಾಳಂತೆ. ಅವಳಿಗೇನು ಮೇಡಮ್ ಕಡಿಮೆ? ಹಾಂ, ಬಾ ಅಂದ್ರು ಬರ್ತಾ ಇಲ್ಲ. ಅದಕ್ಕೆ ನಾನು ಇನ್ನೊಂದು ಮದುವೆ ಆಗಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ ಮೇಡಮ್. <laughs> ಏನ್ರಿ ಈ ಥರ ಹೇಳ್ತಾ ಇದ್ದೀರಾ, ಇನ್ನೊಂದು ಮದುವೆ ಆಗ್ತೀನಿ ಅಂತ? ಹಾಂ, ಒಳ್ಳೆ ನಾಸಿರ್ ನೀವು, ಎಂಥದ್ದು ಬೇಡ ಸುಮ್ಮನೆ ಇರ್ರಿ. ಇವಾಗೆಲ್ಲ ಎರಡೆರಡು ಮದುವೆ ಆಗಿರೋ ಕತೆ ನೋಡಿದಿರಲ್ಲ, ಎಂಥದ್ದು ಬೇಡ ಸುಮ್ಮನೆ. ಎಕ್ಸಾಂಪಲ್ ಇವಾಗ ಬಂದಿದ್ರಲ್ಲ ಅವರು, ಪಾಪ ಅವ್ರಿಗೆ ಎಂತಿನೇ ಇಲ್ಲಂತೆ, ಇನ್ನೊಂದು ಮದುವೆ ಆಗದೆ ಮಗುನ್ ಸಾಕ್ತಾ ಇದ್ರಲ್ಲ, ಅವ್ರು ನೋಡಿ ಆದ್ರೂ ಕಲ್ಕೊಳ್ರಿ ನಾಸಿರ್. ಹಾಂ, ಹೌದಲ್ವಾ ಮೇಡಮ್? ಪಾಪ ಯಾಕೋ ಅವ್ರು ನೋಡಿದ್ರೆ ಅಯ್ಯೋ ಅನ್ಸುತ್ತೆ ಮೇಡಮ್. ಬೇಗ ಮಗುನ ಹುಡ್ಕೊಡ್ಬೇಕು ನಾವು. ಹ್ಞೂ ಆಯಿತು ನಾಸಿರ್, ಇನ್ನೇನಿದೆ ಕೆಲಸ, ನಡೀರಿ ಹೊರಡೋಣ. ಹೋಗಿ ಎಲ್ಲಿದೆ ಮಗು ಹುಡುಕಿ ಪಾಪ ಅವ್ರು ಕೊಡೋಣ. ಆ ಮಗು ಇನ್ನು ಎಷ್ಟು ಅಳ್ತಾ ಇದೆಯೋ, ನಿನ್ನೆಯಿಂದ ಊಟ ಸಿಕ್ತೋ ಇಲ್ಲೋ. ಹ್ಞೂ ಮೇಡಮ್, ಪಾಪ ಮೇಡಮ್ ಮಗು.
ಡ್ಯಾಡಿ, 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 ಬನ್ನಿ ಡ್ಯಾಡಿ, ನಮ್ಮ ಮನೆಗೆ ಕರ್ಕೊಂಡೋಗಿ ಡ್ಯಾಡಿ. ನಂಗೆ ಭಯ ಆಗ್ತಾ ಇದೆ ಡ್ಯಾಡಿ, ಇಲ್ಲೆಲ್ಲ ಕರ್ಕೊಂಡೋಗಿ daddy, please daddy. Daddy, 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 daddy ಬೇಕು, ಮನೆಗೆ ಹೋಗ್ಬೇಕು ನಾನು.
ಯಾವ್ದಿದು ಮಗು? ಯಾವುದು ದೊಡ್ಡ ಮನೆ ಮಗು ಇದ್ದಂಗೈತೆ, ಒಳ್ಳೆ ಚೆನ್ನಾಗೈತೆ ಮಗು.
ಡ್ಯಾಡಿ, ಡ್ಯಾಡಿ ಬೇಕು, ಡ್ಯಾಡಿ ಬೇಕು.
ಓ, ಎಲ್ಲೋ ಮನೆ ತಪ್ಸ್ಕೊಂಡ್ ಬಂದಿದ್ದಂಗೈತೆ. ಹಾಂ, ಏ ಪುಟ್ಟಿ, ಪುಟ್ಟಿ, ಓಹೋ ಹೋ, ಏನಪ್ಪ ಇಷ್ಟು ಕಳೆ ಬರ್ಗೈತೆ ಮಗು. ಹಾಂ, ಹೆಂಗೋ ನನ್ನ ತಮ್ಮನ್ನ ಜೈಲಿಂದ ಬಿಡ್ಸ್ಕೊಂಬರಕ್ಕೆ ದುಡ್ಡಿಲ್ಲ ಅನ್ಕೊಂಡು ಇದನ್ನು ಯಾರ್ಕನ ಮಾರ್ಬಿಟ್ಟು ಅವನ್ನ ಫಸ್ಟು ಜೈಲಿಂದ ಬಿಡ್ಸ್ಕೊಂಬಂದ್ಬಿಡ್ಬೇಕು.
ಮುಂದುವರಿದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.